ಅಂದರೆ 21ನೇ ತಾರೀಕಿನಿಂದ ಚಾತುರ್ಮಾಸ್ಯ ವ್ರತ ಪ್ರಾರಂಭ ಆಗ್ತಾ ಇದೆ. ಈ ಬಾರಿ ನಮ್ಮ ಚಾತುರ್ಮಾಸ್ಯ ವೃತವನ್ನು ಚೆನ್ನೈ ಮಹಾನಗರದಲ್ಲಿ ಸ್ವೀಕಾರ ಮಾಡ್ತಾ ಇದ್ದೇವೆ. ತತ್ಪೂರ್ವಭಾವಿಯಾಗಿ ನಮ್ಮ ಕಲ್ಕೂರ ಪ್ರತಿಷ್ಠಾನದಲ್ಲಿ ಇದೊಂದು ಸಂಪ್ರದಾಯವೇ ನಡೆದಿದೆ ಎಂಬಂತೆ ಚಾತುರ್ಮಾಸ್ಯ ವ್ರತಕ್ಕೆ ಹೋಗೋಕ್ಕೂ ಮುಂಚೆ ಗುರುವಂದನ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ ನೆಲೆಯಲ್ಲಿ ಇವತ್ತು ನಾವಿಲ್ಲಿ ಬಂದಿದ್ದೇವೆ. ಈ ಬಾರಿಯ ಗುರುವಂದನೆಯನ್ನು ಪ್ರಕೃತಿಯ ಪ್ರತೀಕವಾಗಿರತಕ್ಕಂತಹ ಗಿಡಗಳಿಗೆ ತುಲಾಭಾರವನ್ನು ನಡೆಸ್ತಾ ಪ್ರಕೃತಿಯ ಸಮತೋಲನವನ್ನು ನಾವು ಕಾಯ್ದುಕೊಳ್ಬೇಕು ಹೇಗೆ ಅನ್ನೋದನ್ನು ಧ್ಯೇಯವನ್ನಾಗಿಟ್ಟುಕೊಂಡು ತುಲಾಭಾರ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಬಂದವರೆಲ್ಲರೂ ಕೂಡ ಕಾಣಿಕೆ ರೂಪದಲ್ಲಿ ಗಿಡಗಳನ್ನು ಹಂಚಲಾಗಿದೆ. ಈ ರೀತಿಯಲ್ಲಿ ಪ್ರಕೃತಿಯ ಆರಾಧನೆ ನಮ್ಮೆಲ್ಲರಿಂದ ನಡೆಯಬೇಕು. ಆ ಮೂಲಕ ನಾವಿವತ್ತು ಬಿಸಿಲಿನ ಬೇಗೆ ತಾಳ್ಕೊಳ್ಳಿಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೇವೆ, ಕಾಲಕಾಲಕ್ಕೆ ಮಳೆ ಇಲ್ಲ ಅಂತ ಹೇಳ್ತಾ ಇದ್ದೇವೆ. ಪ್ರಕೃತಿಯ ಸಮತೋಲನವನ್ನು ಕಾಯ್ಕೊಂಡ್ರೆ ಇವೆಲ್ಲವೂ ಕೂಡ ಸಾಧಿತವಾಗ್ತಾವೆ. ಅಂತಹ ದೊಡ್ಡ ಕಾರ್ಯಕ್ರಮ ಇವತ್ತಲ್ಲಿ ನಡೆದಿದೆ. ಬಂದವರೆಲ್ಲರಿಗೂ ಕೂಡ ಭಾರತ ಮಾತೆಯ ಅನುಗ್ರಹವನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ.